ಹಾಯ್ ಎಲ್ರಿಗೂ. ನೋಡಿ, ಇದು ಫೆನಲ್ ಸೀಡು. ಇದು ಫೆನಲ್ ಸೀಡಲ್ಲಿ ಎಷ್ಟು ಕೆಮಿಕಲ್ ಉಂಟಂತ ನೋಡಿ ನೀವು, ತೋರಿಸ್ತೇನೆ ನಾನೀಗ. ನಾವು ಒಳ್ಳೆಯದಂತ ಇದನ್ನು ತಿನ್ನೋದು ನೋಡಿ. ಕಿಚನಲ್ಲಿ ಇದ್ದದ್ದು ಐಟಮ್ಸ್ ಎಲ್ಲ ಒಳ್ಳೆಯದು, ಹೋಮ್ ರೆಮಿಡೀಸ್ಗೆಲ್ಲ ಒಳ್ಳೆಯದಾಗ್ತದೆ ಅಂತ ನಾವು ಇದನ್ನು ತಿನ್ನೋದಲ್ಲ. ನೋಡಿ ಎಷ್ಟು ಇದು ಕಲರ್ ತುಂಬ ಗ್ರೀನ್ ಇದೆ. ಇದು ನೋಡುವಾಗಲೇ ನನಗೆ ಡೌಟ್ ಆಯಿತು. ನಾನು ಇದು ಗ್ರೀನ್ ಕಲರ್ ಉಂಟಲ್ಲ, ಅದು ಒರ್ಜಿನಲ್ ಅಂತ ತರಲಿಕ್ಕೆ ಹೋದದ್ದು. ಅದು ನೋಡಿ ಪೌಡರಲ್ಲಿ, ಇದು ಇದರಲ್ಲಿ ಪೌಡರ್ ಪೌಡರ್ ಉಂಟು ನೋಡಿ, ಕಲರ್ ನೋಡಿ. ಆಗ ಡೌಟ್ ಆಯಿತು ನನಗೆ ನೋಡಿ, ಗ್ರೀನ್ ಗ್ರೀನ್ ಇತ್ತು, ಹೀಗಿರ್ತದಾ ಅಂತ ನನಗೆ ಡೌಟ್ ಆಯಿತು ನೋಡಿ. ಪೌಡರ್ ಪೌಡರ್ ಉಂಟು ನೋಡಿ ಇದರಲ್ಲಿ ನೋಡಿ. ಈಗ ಇದನ್ನು ಚೆಕ್ ಮಾಡುವ, ಎಷ್ಟು ಕಲರ್ ಹಾಕಿದ್ದಾರೆ ನೋಡುವ. ಈಗ ನಾನು ಇದನ್ನು ವಾಶ್ ಮಾಡ್ತೇನೆ ನೋಡಿ, ನೀರು ಹಾಕಿ ವಾಶ್ ಮಾಡ್ತೇನೆ. ಅಷ್ಟು ಗ್ರೀನ್ ಅಂದರೆ ತುಂಬ ಗ್ರೀನ್ ಇತ್ತು. ಮತ್ತೊಂದು ಉಂಟು ಒರ್ಜಿನಲ್, ಅದು ಅಷ್ಟು ಗ್ರೀನ್ ಇಲ್ಲ. ಅಂತೂ ಇದು ಗ್ರೀನ್ ಉಂಟಲ್ಲ, ಅದಕ್ಕೆ ನಾನು ನೀರು ಹಾಕಿ ವಾಶ್ ಮಾಡ್ತಿದ್ದೇನೆ ಈಗ ನೋಡುವ. ಸರಿಯಾಗಿ ವಾಶ್ ಮಾಡಿದೆ. ಈಗ ನಾವು ರೈಸ್ ವಾಶ್ ಮಾಡ್ತೇವಲ್ಲ, ಹಾಗೆ ವಾಶ್ ಮಾಡಿದ್ದು ನಾನು ನೋಡಿ. ಈಗ ಎಷ್ಟು ಕಲರ್ ಬಂತು ನೋಡಿ, ಗ್ರೀನ್ ಗ್ರೀನ್ ಕಲರ್ ನೋಡಿ. ಇದು ನಮ್ಮ ಹೊಟ್ಟೆಗೆ ಹೋದರೆ ಏನಾಗ್ತದೆ? ಎಷ್ಟು ಕಲರ್ ನಮ್ಮ ಹೊಟ್ಟೆಗೆ ಹೋದರೆ ಏನಾಗ್ತದೆ ನೋಡಿ. ನೋಡಿ ಯಾವ ಕಲರ್ ಹಾಕಿದಾರೋ ಗೊತ್ತಿಲ್ಲ ನೋಡಿ. ಇಂಥದ್ದೆಲ್ಲ ಕಲರೆಲ್ಲ ಹೊಟ್ಟೆಗೆ ಹೋದರೆ ಹೊಟ್ಟೆ ನೋವು, ಅದು ಕಾಯಿಲೆ, ಇದು ಕಾಯಿಲೆ. ಚಿಕ್ಕ ಮಕ್ಕಳಿಗಂತೂ ಹೊಟ್ಟೆ ನೋವು ಶುರುವಾಗ್ಬೋದು. ಇಂಥದ್ದೆಲ್ಲ ಕೆಮಿಕಲ್ ನಾವು ತಿಂದರೆ ಉಂಟಲ್ಲ, ಗೊತ್ತೇ ಆಗೋದಿಲ್ಲ ನೋಡಿ. ನನಗೆ ಡೌಟ್ ಬಂದು ನಾನು ಇದು ಕ್ಲೀನ್ ಮಾಡಿದ್ದು ನೋಡಿ. ನಾನು ಒಳ್ಳೆಯದಂತ ಇದು ಗ್ರೀನ್ ಗ್ರೀನ್ ಒಳ್ಳೆಯದಂತ ತಂದದ್ದು ನೋಡಿ. ಇದರಲ್ಲಿ ಎಷ್ಟು ಕಲರ್ ಇದೆ. ಈಗ ಮತ್ತೊಂದು ಸಾರಿ ಕ್ಲೀನ್ ಮಾಡ್ತೀನಿ ಅದನ್ನು. ಒಂದು ಸಲ ಆಯಿತಲ್ಲ, ಪುನಃ ಒಂದು ಸಲ ನೀರು ಹಾಕಿ ಕ್ಲೀನ್ ಮಾಡ್ತೇನೆ. ಪುನಃ ಬಿಡ್ತದೆ ನೋಡುವ. ನೋಡಿ ಪುನಃ ಕ್ಲೀನ್ ಮಾಡ್ತಿದ್ದೇನೆ ನಾನು. ಅದು ಗ್ರೀನ್ ಇತ್ತಲ್ಲ, ನಾನು ಅದೇ ಒರ್ಜಿನಲ್ ಅಂತ ಅದನ್ನೇ ತಂದದ್ದು. ಮತ್ತು ಅದರಲ್ಲಿ ಪೌಡರ್ ಪೌಡರ್ ನೋಡಿ ನನಗೆ ಡೌಟ್ ಬಂತು.
ಈಗ ಸೆಕೆಂಡ್ ಟೈಮ್ ಕ್ಲೀನ್ ಮಾಡಿದ್ದೆ, ನೋಡುವ ಇದರಲ್ಲಿ ಎಷ್ಟು ಕಲರ್ ಉಂಟಂತ. ಇದು ಕೂಡ ಗ್ರೀನ್ ಆಯಿತು ನೋಡಿ, ನೀರು ಎಷ್ಟು ಉಂಟು ನೋಡಿ. ನೋಡಿ, ಫಸ್ಟ್ ಇದು ಸ್ವಲ್ಪ ಡಾರ್ಕ್ ಉಂಟು, ಇದು ಸ್ವಲ್ಪ ಲೈಟ್ ಉಂಟು ನೋಡಿ. ಇನ್ನೊಂದು ಸಲ ಮಾಡಿದರೆ ಇನ್ನೊಂದು ಸಲ ಕೂಡ ಸಿಗ್ಬೋದು. ಆದರೆ ಎಷ್ಟು ಕಲರ್ ಇದೆ ಅಂತ ನೀವೇ ನೋಡಿ. ನಾನು 2 ಪ್ಯಾಕೆಟ್ ತಂದಿದ್ದೇನೆ. ಇದರಲ್ಲಿ ಒಂದು ಆಲ್ರೆಡಿ ನಾನು ಒಂದು ಡಬ್ಬಗೆ ಹಾಕಿ ಇಟ್ಟಿದ್ದೇನೆ, ಊಟ ಆದಮೇಲೆ ತಿನ್ನು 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 ಅಂತ. ಮಗನಿಗೆ ಅದು ಇಟ್ಟದ್ದು ನಾನು, ಅವನು ಪೌಡರ್ ತಿನ್ನೋದಿಲ್ಲ, ಅದಕ್ಕೆ ಅದನ್ನು ಮಿಕ್ಸ್ ಮಾಡಿ ಇಟ್ಟದ್ದು. ಅದನ್ನು ಮುಂಚೆ ಒಂದು ಇದು ಮಾಡಿದ್ದೇನೆ ನಾನು, ಪೌಡರ್ ಮಾಡಿ ಇಟ್ಟಿದ್ದೇನೆ, ಅದು ವಿಡಿಯೋದಲ್ಲಿ ಉಂಟು. ಗ್ಯಾಸ್ಟ್ರಿಕ್ಕಿಗೆ ಮಾಡಿದ್ದು ನಾನು. ಇದು ಮತ್ತೊಂದು ನೋಡಿ, ಕಲರ್ ಇಲ್ಲದ್ದು, ಅದು ಮುಂಚೆ ತಂದದ್ದು. ಆನಂತರ ನಾನು ಅದು ಗ್ರೀನ್ ತಂದದ್ದು, ಅದು ಒಳ್ಳೆಯದಂತ ಗ್ರೀನ್ ತಂದದ್ದು, ಅದು ಮಗನಿಗೆ ನಾನು ಮಿಕ್ಸ್ ಮಾಡಿ ಇಟ್ಟದ್ದು. ಇದನ್ನು ಚೆಕ್ ಮಾಡುವ ಈಗ. ಇದು ಡಾರ್ಕ್ ಇಲ್ಲ ಕಲರ್, ಇದು ಒರಿಜಿನಲ್ ಇದು. ಇದನ್ನು ವಾಶ್ ಮಾಡುವ, ಇದರಲ್ಲಿ ಕಲರ್ ಹೇಗೆ ಬರ್ತದೆ ನೋಡುವ. ಇದು ನೋಡಿ, ನೋಡುವಾಗಲೇ ಗೊತ್ತಾಗ್ತದೆ ಇದರಲ್ಲಿ ಏನು ಇಲ್ಲ ಅಂತ. ಅದು ತುಂಬ ಗ್ರೀನ್ ಇತ್ತು, ಹಾಗಾಗಿ ನಾನು ಡೌಟಲ್ಲಿ ಇದು ಮಾಡಿದ್ದು. ಇದು ನೋಡಿ, ಇದು ವಾಶ್ ಮಾಡ್ತಿದ್ದೇನೆ ನೋಡಿ. ಮತ್ತು ನಾನು ಅದು ಮಗನಿಗೆ ಕೊಡಲಿಲ್ಲ, ತುಂಬ ಗ್ರೀನ್ ಇತ್ತಲ್ಲ, ಅದನ್ನು ಕೊಡಲಿಲ್ಲ. ಮತ್ತು ನಾನು ಬಿಸಾಡಿಬಿಟ್ಟೆ ಅದನ್ನು.
ನೆಟ್ಟಿಜ್ಜಿಗೆ ತೊಲೆ ಅಂಚ ಕಲರ್ ನೆಟ್ಟು ಬೊಕೊಂಜಡಿಜ್ಜಿ ಅಂಚ ಕಲರ್ ಗ್ರೀನ್ ನೆಟ್ಲೆ ತುರ್ದೋಳದ.
ನೋಡಿ, ಇದು ನೋಡಿ, ಇದು ಅದರದ್ದೇ ಕಲರು, ಇದಕ್ಕೇನು ಮಿಕ್ಸ್ ಮಾಡಲಿಲ್ಲ.
ನೆತ್ತ ಕಲರೇ ಬೇತೆ.
ಇದು ಒರಿಜಿನಲ್.
ನೆತ್ತ ಕಲರೇ ಬೇತೆ.
ಹೇಗೆ ಡಿಫ್ರೆನ್ಸ್ ನೋಡಿ, ಎರಡು ಇದರಲ್ಲಿ ಹೇಗೆ ಡಿಫ್ರೆನ್ಸ್ ನೋಡಿ.
ಅದು ಎಷ್ಟು ಗ್ರೀನ್ ಉಂಟು, ಕಲರ್ ಆಗಿದ ಹಾಗೆ ಉಂಟು, ಗ್ರೀನ್ ಕಲರ್ ಆಗಿದ ಹಾಗೆ ಉಂಟು. ಇದು ಅದರದ್ದೇ ಕಲರ್ ಉಂಟು ನೋಡಿ, ಎಷ್ಟು ಡಿಫ್ರೆನ್ಸ್ ಆಗಿದೆ ನೋಡಿ. ಹಾಗಾದರೆ ನಮ್ಮ ಹೊಟ್ಟೆಗೆ ಹೋಗುವಾಗ ಏನಾಗ್ತದೆ ಅದು ನೋಡಿ. ಇಂಥದ್ದೆಲ್ಲ ನಮಗೆ ಗೊತ್ತೇ ಆಗೋದಿಲ್ಲ ಕಲರೆಲ್ಲ ಹಾಕಿದ್ದು, ಒಟ್ಟಿಗೆ ನಾವು ತಿಂತೇವೆ ನೋಡಿ. ಎಷ್ಟು ಡಿಫ್ರೆನ್ಸ್ ನೋಡಿ. ನೀವು ಇನ್ನು ತಗೊಳ್ಳೋದಾದರೆ ನೋಡಿ ತಗೊಳ್ಳಿ ಆಯಿತಾ, ತುಂಬ ಗ್ರೀನ್ ಇದ್ದದ್ದು ತಗೊಳ್ಬೇಡಿ. ಅದು ತುಂಬ ಗ್ರೀನ್ ಇತ್ತಲ್ಲ, ಅದು ಆಲ್ರೆಡಿ ನಾನು ಮಗನಿಗೆ ಕೊಡಲಿಕ್ಕೆ ಅಂತ ನೋಡಿ ಹಾಕಿಟ್ಟದ್ದು. ಮತ್ತು ನನಗೆ ಡೌಟ್ ಬಂದು ನಾನು ಕ್ಲೀನ್ ಮಾಡಿದ್ದು. ಇದು ನಾನು ಕೊಡಲಿಲ್ಲ, ಮತ್ತು ಅವನಿಗೆ ಬಿಸಾಡಿಬಿಟ್ಟೆ. ಇದು ನಾನು ಸ್ವಲ್ಪ ಫ್ರೈ ಮಾಡಿ ಬಿಸಿ ಮಾಡಿ ಪೌಡರ್ ಮಾಡಿ ಇಟ್ಕೊಳ್ಳೋದು. ಓಮ ಮತ್ತು ಇದು ಫೆನಲ್ ಸೀಡ್, ಅದು ನಾನು ವೀಡಿಯೋದಲ್ಲಿ ಉಂಟು ನೋಡಿ. ತುಂಬ ಒಳ್ಳೆಯದಾಗ್ತದೆ ಗ್ಯಾಸ್ಟ್ರಿಕ್ಕಿಗೆ. ಅವನು ಪೌಡರ್ ತಿನ್ನೋದಿಲ್ಲ ಮಗ, ಅದಕ್ಕೆ ನಾನು ಇದನ್ನು ಇಟ್ಟು ಬಿಟ್ಟದ್ದು. ಪೌಡರೇ ಕೊಡಿ ಅಂತ ಹೇಳಿದ, ಪೌಡರ್ ಬೇಡ ಹೇಳಿದ, ಅದಕ್ಕೆ ಇದನ್ನು ಇಟ್ಟು ಬಿಟ್ಟದ್ದು. ಇದು ಮತ್ತು ಬಿಸಾಡಿಬಿಟ್ಟೆ, ಇದು ಅದೇ ಗ್ರೀನ್ ಇದ್ದು. ಓಕೆ, ಈ ವಿಡಿಯೋ ಶೇರ್ ಮಾಡಿ ಆಯಿತಾ. ಬಾಯ್ ಬಾಯ್.